ನಮಸ್ಕಾರ. ಈ ಕೋಸುಗಳದ್ದು ಒಂದು ವಿಚಿತ್ರವಾದ ಲೋಕ. ಬಗೆ ಬಗೆಯ ಕೋಸುಗಳಿವೆ, ಆದರೆ ಎಲ್ಲ ಕೋಸುಗಳು ಕೂಡ ಒಂದೇ ಪ್ರಭೇದದವು. ಬ್ರಾಸಿಕಾ ಒಲರೇಸಿಯೆ ಎನ್ನುವ ಒಂದೇ ಪ್ರಭೇದದವು. ಬ್ರಾಸಿಕೇಸಿ ಅನ್ನುವ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದವು, ಸಾಸಿವೆಗಳ ಸಂಬಂಧಿ. ಈ ಎಲೆ ಕೋಸಿನಲ್ಲಿ ಎಲೆಗಳು ಒಂದಕ್ಕೊಂದು ಸುತ್ತಕೊಂಡು ಗಡ್ಡೆ ಥರ ಆಗಿರುತ್ತೆ. ಹೂ ಕೋಸಲ್ಲಿ ಹೂವು ಮುರುಟುಕೊಂಡು ಹೂವಿನ ಗಡ್ಡೆಯಾಗಿ ಕಾಣುತ್ತೆ. ಈ ಗಡ್ಡೆ ಕೋಸು ಅಂತಲೇ ಇದೆ, ಅದಕ್ಕೆ ನವಿಲು ಕೋಸು ಅಂತಲೂ ಕರೀತಾರೆ. ಈ ನವಿಲು ಕೋಸಿನಲ್ಲಿ ಮೊಟ್ಟ ಮೊದಲು ಬೀಜದಿಂದ ಕಾಂಡ ಮೊಳಕೆಯಾಗಿ ಹೊರಗೆ ಬಂದಾಗ ಆ ಕಾಂಡ ಬೆಳೀತಾ ಬೆಳೀತಾ ಸೆಲ್ ಡಿಫ್ರೆನ್ಶಿಯೇಷನ್ ಆಗದೆ, ಅಂದರೆ ಅದರ ಜೀವಿಕೋಶಗಳು ಎಲೆ, ಹೂವು, ಕಾಯಿ ಇತ್ಯಾದಿಗಳು ಆಗದೇನೆ ಅದೇ ಜೀವಿಕೋಶ ತನ್ನನ್ನು ತಾನೇ ಸುತ್ತಕೊಂಡು ಬೆಳೆಯೋಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಬೆಳೆಯೋದ್ರಿಂದ ಒಂದು ಗಡ್ಡೆ ರೀತಿಯಲ್ಲಿ ರೂಪುಗೊಳ್ಳುತ್ತೆ. ನೆಲದಿಂದ ಹೊರಗೆ ಬಂದ ಕಾಂಡ ತನ್ನದೇ ತರದ ಜೀವಿಕೋಶಗಳನ್ನು ಉತ್ಪತ್ತಿ ಮಾಡ್ತಾ ಮಾಡ್ತಾ ಈ ಗಡ್ಡೆ ತರ ರೂಪುಗೊಳ್ಳುತ್ತೆ. ಆಮೇಲೆ ಈ ಗಡ್ಡೆ ಅನ್ನೋದು ಕಾಂಡದ ಮಾರ್ಪಾಡು. ಅದರ ಮೇಲೆ ಎಲೆಗಳು ಬೆಳೆಯೋಕೆ ಆರಂಭವಾಗ್ತವೆ. ಈ ಎಲೆಗಳು ಮುಂದೆ ನಿಧಾನಕ್ಕೆ ಆ ಎಲೆಗಳು ಒಂದು ರೀತಿಯಲ್ಲಿ ಒಳ್ಳೆ ಜುಟ್ಟು ತರ ಇರೋದ್ರಿಂದ ನವಿಲಿನ ಹಾಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ನವಿಲು ಕೋಸು ಅಂತ ಹೇಳಿ ಕರೆಯಲಾಗಿದೆ. ಇದನ್ನ 16ನೇ ಶತಮಾನದಲ್ಲಿ ಮೊಟ್ಟ ಮೊದಲು ಇಟಾಲಿಯ ಸಸ್ಯ ವಿಜ್ಞಾನಿ ಪೆಟ್ರಿ ಮೆಟೋಲಿ ಅನ್ನುವ ಒಬ್ಬ ವಿಜ್ಞಾನಿ ಇದನ್ನು ವಿವರಿಸಿದರು. ಅದೇ ವೈಜ್ಞಾನಿಕವಾಗಿರ್ತಕ್ಕಂಥ ಅತ್ಯಂತ ಹಳೆಯ ದಾಖಲೆ. ಅದಕ್ಕಿಂತ ಮೊದಲು ಇದನ್ನ ಬೆಳೀತಿರ್ಬೋದು, ಬೆಳೆಯೋದಕ್ಕಿಂತ ತಿಂತಾ ಇರಬಹುದು. ಆದರೆ ವೈಜ್ಞಾನಿಕ ದಾಖಲೆ, ಇದನ್ನು ವಿವರಣೆ ಕೊಟ್ಟು ದಾಖಲೆ ಇದ್ದದ್ದು 16ನೇ ಶತಮಾನದಿಂದ ಮಾತ್ರ. ಹಾಗಾಗಿ ಇದೊಂದು ತುಂಬಾ ಇತ್ತೀಚೆಗಿನ ತರಕಾರಿ. ಈ ನವಿಲು ಕೋಸಿಗೆ ಇಂಗ್ಲಿಷ್ನಲ್ಲಿ ನೋಲ್ ಕೋಲ್ ಅಂತ ಕರೀತಾರೆ. ಈ ನೋಲ್ ಕೋಲ್ ಅನ್ನೋ ಪದ ಹೇಗೆ ಬಂತು ಅಂತಂದ್ರೆ, ಅದು ಒಂದು ರೀತಿಯ ಟರ್ನಿಪ್ ಬಗೆಯ ಕೋಸು ಅಂತ ಅರ್ಥ. ಟರ್ನಿಪ್ ಅನ್ನೋದು ಇನ್ನೊಂದು ಬಗೆಯ ತರಕಾರಿ. ಅದು ಆ ರೀತಿ ಇರೋದ್ರಿಂದ ಇದನ್ನು ಟರ್ನಿಪ್ ಕೋಸು ಅಂತಲೂ ಕರೀತಾರೆ. ಆ ಟರ್ನಿಪ್ ಕೋಸು ಅನ್ನೋದು ನೋಲ್ ಕೋಲ್ ಅಂತ ಹೇಳಿ. ಇದರ ಒಂದು ವೆರೈಟಿ ಅಂದ್ರೆ ಇದರ ಒಂದು ಯಾವ ತಳಿ ಅಂದ್ರೆ ಬ್ರಾಸಿಕಾ ಒಲರೇಸಿಯಾ ಅನ್ನೋ ಪ್ರಭೇದದಲ್ಲೇ ಇದು ತಳಿ ಗಾಂಗಿಲಾಯ್ಡ್ಸ್ ಅಂತ. ಈ ಗಾಂಗಿಲಾಯ್ಡ್ಸ್ ಅಂತಂದ್ರೆ ಅರ್ಥ ಅದರಲ್ಲೂ ಕೂಡ ಈ ಗ್ರೀಕ್ನಿಂದ ಪಡೆದಂತ ಪದ ಅದು. ಇದು ಗಡ್ಡೆ ರೀತಿ ಇರ್ತಕ್ಕಂಥದ್ದು ಅನ್ನೋದಕ್ಕೋಸ್ಕರನೇ ಆ ರೀತಿ ಹೆಸರು ಬಂದಿದೆ. ಇದಕ್ಕೊಂದು ಬೇರೆ ಕೋಶಗಳಿಂದ ಇದು ಭಿನ್ನ ಹೇಗೆ ಅಂದ್ರೆ, ಒಂದು ಕಾಂಡದ ಮಾರ್ಪಾಡಾಗಿ ಗಡ್ಡೆ ಥರ ಆಗಿರೋದು, ಮತ್ತು ಎಳೆಯದಿದ್ದಾಗ ಆ ಕಾಂಡ ಚಿಕ್ಕದಾಗಿದ್ದಾಗ ಇನ್ನೂ ಸೆಲ್ ಡಿಫ್ರೆನ್ಶಿಯೇಷನ್ ಆಗದೇ ಇದ್ದಾಗ ಅದರ ಕಾಂಡ ಅಷ್ಟೊಂದು ಬಲಿದೇ ಇರತಕ್ಕಂಥದ್ದು. ಆ ಬಲಿದೇ ಇರತಕ್ಕಂಥ ಕಾಂಡ ಸುಮ್ಮನೆ ಸುತ್ತುವರೆದು ಗಡ್ಡೆ ಆಗಿರುತ್ತೆ. ಹಾಗಾಗಿ ತಿನ್ನೋದಕ್ಕೆ ಬಹಳ ಹದವಾಗಿ ತುಂಬ ಚೆನ್ನಾಗಿರುತ್ತೆ. ಬೇರೆ ಕೋಸುಗಳಿಗಿಂತ ಇನ್ನೊಂದು ಬಗೆಯ ಭಿನ್ನತೆ ಹೇಗೆ ಅಂತಂದ್ರೆ, ಸಾಮಾನ್ಯವಾಗಿ ಕೋಸಿನಲ್ಲಿ ಒಂದು ಬಗೆಯ ಒಂದು ರಾಸಾಯನಿಕದ ಒಂದು ವಾಸನೆ ಇರುತ್ತೆ. ಅದರಲ್ಲಿ ಗಂಧಕದ ರಾಸಾಯನಿಕ ಆದ್ರಿಂದ ಅದಕ್ಕೆ ಗ್ಲೈಕೋಸಿನಾಯ್ಡ್ ಅಂತ ಕರೀತಾರೆ. ಈ ಗ್ಲೈಕೋಸಿನಾಯ್ಡ್ ಬೇರೆ ಕೋಸುಗಳಲ್ಲಿ ಹೆಚ್ಚಾಗಿರುತ್ತೆ, ಆದರೆ ಈ ನವಿಲು ಕೋಸಿನಲ್ಲಿ ಗ್ಲೈಕೋಸಿನಾಯ್ಡ್ ಅಂಶ ಕಡಿಮೆ ಇರುತ್ತೆ. ಹಾಗಿರೋದ್ರಿಂದ ಇದು ಆ ಕೋಸುಗಳನ್ನು ತಿಂದಾಗ ಆಗುವ ಒಂದು ಬಗೆಯ ಗತ್ತಿದೆಯಲ್ಲ, ಅದು ಕಡಿಮೆ ಇರುತ್ತೆ. ಹಾಗಾಗಿ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಎಳೆಯದಿದ್ದಾಗ ಅದನ್ನು ಹಸಿಯಾಗಿ ತಿನ್ನೋದಕ್ಕೂ ಕೂಡ ಈ ಕೋಸು ಹೆಚ್ಚು ಅನುಕೂಲವಾಗಿರುತ್ತೆ. ಈ ಗ್ಲೈಕೋಸಿನಾಯ್ಡ್ ಇಲ್ಲದೆ ಇರೋದು ಈ ಕೋಸಿನ ವಿಶೇಷತೆ. ಹಾಗಾಗಿ ಇದರಲ್ಲಿ ಗಂಧಕವನ್ನ ಗತ್ತಿನ ರುಚಿ ಕಡಿಮೆ ಇರುತ್ತೆ. ಕೊನೆಯದಾಗಿ ಇದರಲ್ಲಿ ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಬಲಿತಾ ಹೋದ ಹಾಗೆ ಈ ಗಡ್ಡೆ ಕೋಸಿನ ಅಥವಾ ನವಿಲು ಕೋಸಿನ ಈ ಗಡ್ಡೆ ಇರ್ತದೆ, ಈ ಗಡ್ಡೆಯ ಮೇಲ್ಭಾಗ ತುಂಬಾ ನಾರಿನಂಶವನ್ನು ಕೂಡಿರತಕ್ಕಂತಹ ಒಂದು ಇದಿರುತ್ತೆ, ಬೆಳೆತಗೊಂಡುತ್ತೆ. ಆವಾಗ ಇದರ ಅಲ್ಲಿಂದ ಮುಂದಕ್ಕೆ ಅಂದ್ರೆ ಸುಮಾರು 2-3 ತಿಂಗಳ ನಂತರ ಇದು ಮೇಲೆ ಗಿಡ ಬೆಳ್ಕೊಂಡು ಹೋಗುತ್ತೆ. ಆ ಗಿಡದ ಹೂ ಬಿಡುತ್ತೆ, ಹೂವಿನಲ್ಲಿ ಬೀಜ ಆಗುತ್ತೆ ಇತ್ಯಾದಿಗಳದ್ದು ಬಂತವೆ. ಹಾಗಾಗಿ ಇದರಲ್ಲಿ ಒಂದು ವಿಶೇಷತೆ ಅಂತಂದ್ರೆ ಎಳೆಯದಿದ್ದಾಗ ಕಾಂಡ ಮಾರ್ಪಾಡಾಗಿ ಗಡ್ಡೆ ರೀತಿಯಾಗಿರ್ತಕ್ಕಂಥದ್ದು, ಮತ್ತೆ ಬೇರೆ ವೈಟಮಿನ್ಗಳು ಕೆಲವೊಂದು ಖನಿಜಾಂಶಗಳು ಕೂಡ ಇದ್ದುಕೊಂಡು ತಿನ್ನೋದಕ್ಕೆ ಎಳೆಯದಿದ್ದಾಗ ತುಂಬಾ ಅನುಕೂಲವಾಗಿರುತ್ತೆ. ಮತ್ತೆ ಮಧುಮೇಹಿಗಳಿಗೆ ಇದು ಹಸಿಯಾಗಿ ಬಳಸಲಿಕ್ಕೆ ಹೆಚ್ಚು ಅನುಕೂಲಕರ. ಯಾಕೆಂದ್ರೆ ಇದರ ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬಾ ಕಡಿಮೆ. ಹಾಗಾಗಿ ಆ ಅನುಕೂಲವನ್ನು ಕೂಡ ಇದು ಮಾನವನಿಗೆ ಕೊಟ್ಟಿದೆ. ಹಾಗಾಗಿ ನವಿಲು ಕೋಸು, ನೋಲ್ ಕೋಲ್, ಟರ್ನಿಪ್ ಬಗೆಯ ಕೋಸು ಅಂತಲೂ ಕರೀತಾರೆ. ಹಾಗಾಗಿ ಇದೊಂದು ಬ್ರಾಸಿಕಾ ಒಲರೇಸಿ ಅನ್ನುವ ಬೇರೆ ಕೋಸುಗಳ ಸೇಮ್ ಪ್ರಭೇದ ಆಗೂ ಕೂಡ ಗಂಗಿಲಾಯ್ಡ್ ಅನ್ನುವ ವಿಶೇಷವಾದ ತಳಿಯಾಗಿ ಮಾನವರ ಜೊತೆಗಿದೆ. ನಮಸ್ಕಾರ.